ನೀವು ಮಾತಾಡಿ ನಮ್ಮ ಹತ್ರ, ನೀವು ಹೋಗ್ಬೇಡಿ, ನಮ್ಮನ್ನ ಹೊರ್ಗಾಕ್ತಾ ಹೋಗ್ಬೇಡಿ ಸರ್.
ಅಲ್ಲಲ್ಲ, ನನಗೆ ಆಕ್ಚುಲಿ ನನಗೆ ಒಂದು ಮಕ್ಕಳು ಕೂತ್ಕೊಂಡಿದ್ದಾರೆ, ಆ ಮಕ್ಳ ಹತ್ರ ಹೋಗ್ಬೇಕಲ್ವಾ?
ನೀವಲ್ವಾ ನಮ್ಮನ್ನ ಫಸ್ಟ್ ಒಳಗ್ ಹಾಕಿದ್ದು? ಈಗ ನೀವ್ ಯಾಕೆ ಹೊರ್ಗ್ ಹಾಕುದು?
ನಾವು ಮಕ್ಳಲ್ವಾ ಸರ್?
ನಿಮ್ಮಾಗಿ ನಿಮ್ ಹೌದು.
ನಮ್ ಸ್ಟಡೀಸ್ ಕಂಪ್ಲೀಟ್ ಆದ್ಮೇಲೆ ನಾವು ಹೋಗ್ತೀವಿ.
ಅಲ್ಲಲ್ಲ, ನೀವು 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 ವಸ್ತ್ರ ಸಂಹಿತೆ ಹಾಕೊಂಡು ಬನ್ನಿ.
ನಮಗೂ ಸ್ಟಡೀಸ್ ಉಂಟಲ್ವಾ ಸರ್?
ಸರ್ಕಾರ ಏನ್
ಯಾರ ಬರ ಅಲ್ಲಿ.
ಅಲ್ಲ ಸರ್, ಇಷ್ಟು ದಿನ ಇರ್ಲಿಲ್ಲ ಸರ್.
ನಿರ್ದೇಶನ ಮಾಡಿದೆ, ಸರ್ಕಾರ ಏನ್ ಹೇಳಿದೆ ಅದನ್ನ ಮಾಡ್ಕೊಂಡು ಬಂದ್ರೆ ನಾನು ಒಳಗಡೆ ಬಿಡ್ತೀನಿ.
ಯಾರು ನಿಮ್ಮನ್ನು ಒಳಗೆ ಬಿಡೋದಿಲ್ಲ ಅಂತ ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ ನಾನು.
ಬಾಗ್ಲಾಕಿ.
ಈಗ ನೀವಲ್ವಾ ಸರ್ ಹೇಳಿದ್ದು?
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಸರ್ಕಾರ ಏನ್ ನಿರ್ದೇಶನ ಮಾಡಿದೆ, ಸರ್ಕಾರ
ಸರ್, ಬಾಗ್ಲಾಕು ಕೇಳಲಿಲ್ಲ ಸರ್. ಶಾಸಕರು ಬಾಗ್ಲಾಕಿ ಅಂತ ಹೇಳಲಿಲ್ಲ, ಇಲ್ಲ ನಿಂತ್ಕೊಳ್ಳೋದು.
ಓಕೆ ಸರ್, ಹಾಗಾದ್ರೆ ಸರ್ಕಾರದವರು ಸ್ಟಾರ್ಟಿಂಗ್ ನಮ್ಮ ಹತ್ರ ಈ ಕಾಲೇಜಿಗೆ ಬರುವಾಗ ನಿಮ್ಮ ಹತ್ರ ಹೇಳ್ಬೇಕಿತ್ತಲ್ಲ, ಅವ್ರು ಯಾಕೆ ಹೇಳಲಿಲ್ಲ?
ಬಾಗ್ಲ ಹಾಕ್ಬೇಡಿ ಅಷ್ಟೇ, ಬಾಗ್ಲ ಹಾಕ್ಬೇಡಿ.
ಈಗ ಹೇಳಿದ್ರೆ ನಮ್ ಸ್ಟಡೀಸ್ ಯಾರು ನೋಡ್ತಾರೆ ಸರ್?
ಅಪ್ಲಿಕೇಶನ್ ಅಲ್ಲಿ ಇದೆಯಲ್ಲಮ್ಮ, ವಸ್ತ್ರ ಸಂಹಿತೆ ಹಾಕೊಂಡು ಬರ್ಬೇಕು ಅಂತ ಇದೆ ನಿಮ್ಗೆ.
ಅಪ್ಲಿಕೇಶನ್ ಸರ್, ಹಿಜಾಬ್ ಹಾಕ್ಬಾರ್ದಂತ ಇಲ್ಲ ಸರ್ ಅಪ್ಲಿಕೇಶನ್ ಎಲ್ಲ.
ವಸ್ತ್ರ ಸಹಿತ ನಾವು ಹಾಕ್ತಿತ್ತಲ್ಲ ಸರ್ ಒಳಗಡೆ.
ನಾವು ಕರೆಕ್ಟ್ ಮಾಡಿ ಓದಿದ್ದೇವೆ ಸರ್.
ಅಂದ್ರೆ ನಾವು ಯೂನಿಫಾರ್ಮ್ ಅಲ್ಲೇ ಇರ್ತಿತ್ತಲ್ಲ ಸರ್, ಯೂನಿಫಾರ್ಮ್ ಅಲ್ಲೇ ಉಂಟಲ್ಲ, ಯೂನಿಫಾರ್ಮ್ ಹಾಕದೆ ಇದು ಹಾಕ್ತಾ ಬರ್ತಾರಲ್ಲ
ಗೇಟ್ ತುಡುಗಿ ಗೇಟ್
ನಾ ಹೋಗಲ್ಲ ಸರ್. ಸರ
ಏನು ನಿಮ್ ನಿಮ್ಮ ಇಷ್ಟ, ನೀವು ಬಾಗ್ಲು ಹಾಕಿದ್ರೆ ಹಾಕಿ.
ಅಲ್ಲ, ನಾ ಹಾಕಿದ್ದೀನಿ,
ಸರ್. ನೀವು ಹಾಕಿದ್ರೆ ಸರಿನಾ ಸರ್?
ಬಾಗ್ಲ ಹಾಕ್ಬೇಡಿ ಅಂತ ಹೇಳಿದ್ರು ಸರ್.
ಹಾಕ್ಲಿಕ್ಕೆ ಬಿಡ್ತಾ ಇಲ್ಲ.
ಬ್ಲಾಕ್ ಮಾಡಿ, ಡಿಸ್ಪ್ಲೇ ಮಾಡ್ಕೊಳ್ಳಿ, ಎಂತ ಮಾಡ್ಕೊಳ್ಳಿ.
ಅಲ್ಲ, ನೀವು ನಮ್ಮನ್ನ ಸ್ಟೂಡೆಂಟ್ಸ್ ಅಂದಿದ್ರಲ್ಲ sir.
ನಾವಿಲ್ಲೇ ನಿಂತ್ಕೊಂಡಿರ್ತೀವಿ ಸರ್, ಒಳಗ್ ಬರುದಿಲ್ಲ. ನೀವ್ ಯಾಕೆ ಬಾಗ್ಲ ಹಾಕ್ತೀರಿ?
ಬೇಡ ಬೇಡ ಬೇಡ, ಹಾಗೆ.
ನಮ್ಗೆ ಅಂತ ಡಾಗ್ ತರ ಟ್ರೀಟ್ ಅಂತ ಮಾಡ್ತಿದ್ರಿ ಸರ್. ನಾವ್ ಅಷ್ಟು
We are not dogs, we are students sir.
ಅಲ್ಲಲ್ಲ, ನೀವು ಆತರ ಮಾತಾಡೋದು ಸರಿಯಾಗಲ್ಲ.
ಅಲ್ಲ ಸರ್, ನಾವು ಸ್ಟೂಡೆಂಟ್ ಸರ್.
ನೀವು ಆತರ ಮಾತಾಡ್ಬೇಡಿ ದಯವಿಟ್ಟು.
ನೀವು ಈ ತರ ನಮ್ಮನ್ನ ಹೊರಗಾಕಿದ್ರೆ ಸರಿನಾ ಸರ್?
ನೀವು ಮಾಡೋದು ಸರಿ ಸರ್?
ಯೂನಿಫಾರ್ಮ್ ಏನಿದೆ, ವಸ್ತ್ರ ಸಂಹಿತೆ ಏನಿದೆ.
ನಮ್ಮನ್ನ ಹೀಗೆ ಹೊರಗಾಕಿದ್ರೆ ಸರಿನಾ? ನಾವು ಈ ತರ ನಾವು ಈ ತರ ಮಾತಾಡ್ಬೇಡಿ ಅಂತ ನೀವು ಹೇಳ್ತಿದ್ರಲ್ಲ ಸರ್, ಹೀಗೆ ಗೇಟ್ ಹಾಕಿದ್ರೆ ಸರಿನಾ?
ನಾವು ಕಾಲೇಜ್ ಡ್ರೆಸ್ ಹಾಕಿ ಬರುದಿಲ್ಲ ಅಲ್ಲ ಸರ್, ಕಾಲೇಜ್ ಡ್ರೆಸ್ ಹಾಕಿ ಬರ್ತೀವಲ್ಲ ಸರ್.
ಹೀಗೆ ಗೇಟ್ ಹಾಕಿದ್ರೆ ಸರಿನಾ? ನಾವು ಹತ್ರ ಮಾತಾಡ್ಬೇಡಿ ಅಂತ ನೀವು ಹೇಳ್ತಿದ್ರಿ. ಈಗ ಹೀಗೆ ಗೇಟ್ ಹಾಕಿದ್ರೆ, ನಮ್ಮನ್ನ ಹೊರಗಾಕಿದ್ರೆ, ಇಷ್ಟೊಂದು ಸ್ಟೂಡೆಂಟ್ಸ್ ಅನ್ನು ನೀವು ಹೊರಗಾಕ್ತಿದ್ರಲ್ಲ ಸರ್. ನಾವು ನಿಮ್ಮನ್ನ ನಂಬಿ ತಾನೇ ಸರ್ ನಮ್ಮ ಪೇರೆಂಟ್ಸ್ ನಿಮ್ಮನ್ನ ಇಲ್ಲಿ ಕಳ್ಸಿದ್ ನಮ್ಮನ್ನ. ಈಗ ನೀವು ನಮ್ಮನ್ನ ಈ ತರ ಟ್ರೀಟ್ ಮಾಡ್ತಿರೋದು ಎಲ್ಲಿದ್ ನ್ಯಾಯ ಸರ್?
ಸುಮ್ನೆ ನಮ್ಮ ಎಜುಕೇಶನ್ ಯಾಕೆ ಹಾಳು ಮಾಡ್ತೀರಾ ಸರ್? ಎರಡು ತಿಂಗಳು.